ಪ್ರಜಾಬಲ ಕನ್ನಡ ನ್ಯೂಸ್ ಚಾನಲ್ಗೆ ಸ್ವಾಗತ. ಇಂದು ಬಾಗಲಕೋಟೆಯ ನವನಗರದಲ್ಲಿ ಬರುವ ಪ್ರಜಾಬಲ ಕನ್ನಡ ನ್ಯೂಸ್ ಚಾನಲ್ ಆಫೀಸಿನಲ್ಲಿ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಹುಲಕುಂದ್ ಗ್ರಾಮದವರಾದ ಶ್ರೀ ಪ್ರವೀಣ್ ಗಿರಿಯಪ್ಪಗೌಡ ಪಾಟೀಲ್ ಇವರನ್ನು ಸನ್ಮಾನಿಸಲಾಯಿತು. ದಿನಾಂಕ 10 ನವೆಂಬರ್ 2025ರಂದು ಪ್ರವೀಣ್ ಪಾಟೀಲ್ ಇವರನ್ನು ಪ್ರಜಾಬಲ ಕನ್ನಡ ನ್ಯೂಸ್ ಚಾನೆಲ್ನ ಸಂಪಾದಕರಾದ ಅನ್ವರ್ ಅಲಿ ಎಚ್ ಕೊನ್ನೂರ್ ಇವರು ನೇತೃತ್ವದಲ್ಲಿ ಪ್ರಜಾಬಲ ಕನ್ನಡ ನ್ಯೂಸ್ ಚಾನೆಲ್ಗೆ ಅಧಿಕೃತವಾಗಿ ಉಪಸಂಪಾದಕರನ್ನಾಗಿ ನೇಮಕ ಮಾಡಲಾಯಿತು. ಉಪಸಂಪಾದಕರಾದ ಪ್ರವೀಣ್ ಪಾಟೀಲ್ ಇವರು ಪ್ರಜಾಬಲ ಕನ್ನಡ ನ್ಯೂಸ್ ಚಾನೆಲ್ ಕುರಿತು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಸಂಪಾದಕರಾಗಿ ನೇಮಿಸಿರುತ್ತಾರೆ. ಅದು ಕಾರಣಕ್ಕೆ ನನಗೆ ಈ ಜವಾಬ್ದಾರಿಯುತವಾದಂಥ ಸ್ಥಾನವನ್ನು ನನಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನಮ್ಮ ಪ್ರಜಾಬಲ ಡಿಜಿಟಲ್ ಮಾಧ್ಯಮದ ಸಂಪಾದಕರು, ಗೌರವಾನ್ವಿತ ಸಂಪಾದಕರು ಹಾಗೂ ಕಾರ್ಯದರ್ಶಿಗಳು ಹಾಗೂ ಪ್ರತಿನಿಧಿಗಳು ನನಗೆ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಹುದ್ದೆಯನ್ನು ನನಗೆ ನೀಡಿರುತ್ತಾರೆ. ಅದೇ ರೀತಿ ನಾನು ಅವರ ನಂಬಿಕೆಯ ತಕ್ಕಂತೆ ನಿಷ್ಠೆಯಿಂದ ಪ್ರಜಾಬಲ ಡಿಜಿಟಲ್ ಮಾಧ್ಯಮಕ್ಕಾಗಿ ಹಗಲಿರುಳು ಶ್ರಮಿಸಿ ಅದನ್ನು ನಮ್ಮ ಮೀಡಿಯಾ ಮಾಧ್ಯಮವನ್ನು ಇನ್ನಷ್ಟು ಇನ್ನಷ್ಟು ಉತ್ತುಂಗಕ್ಕೆ ಕರೆದೊಯ್ಯಲು ಪ್ರಯತ್ನಿಸುತ್ತೇನೆ. ಅದೇ ರೀತಿ ನನಗೆ ವಹಿಸಿದಂಥ ಈ ಉನ್ನತವಾದ ಹುದ್ದೆಗೆ ಯಾವುದೇ ರೀತಿ ಚ್ಯುತಿ ಬರದಂತೆ ನಡೆದುಕೊಳ್ಳುತ್ತೇನೆ. ಹಾಗೂ ನಮ್ಮ ಈ ಪ್ರಜಾಬಲ ಮಾಧ್ಯಮದ ನಮ್ಮ ಈ ಪ್ರತಿನಿಧಿಗಳಿಗೂ ಹಾಗೂ ನಮ್ಮ ಕಾರ್ಯದರ್ಶಿಗಳಿಗೂ ಹಾಗೂ ನಮ್ಮ ಸಂಪಾದಕರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸುತ್ತೇನೆ. ಈ ಮಾಧ್ಯಮವನ್ನು ಇನ್ನಷ್ಟು ಬೆಳೆಸಲು ನಮ್ಮ ಎಲ್ಲ ಪ್ರತಿನಿಧಿಗಳ ಜೊತೆಗೆ ಕೂಡಿಕೊಂಡು ನಾನು ಸತತವಾಗಿ ಶ್ರಮಿಸುವುದಲ್ಲದೆ ಈ ನನ್ನ ಸುತ್ತಮುತ್ತಲಿನ ಎಲ್ಲ ಸಮಾಜದ ಒಳಿತನ್ನು ಬಯಸುತ್ತಾ ಈ ಸಮಾಜದಲ್ಲಿರುವ ನ್ಯೂನತೆಗಳನ್ನು ಹೋಗಲಾಡಿಸಲು ಪ್ರಯತ್ನಿಸುತ್ತೇನೆ. ಹಾಗೂ ಇಲ್ಲಿರುವ ಎಲ್ಲ ಈ ಸಾಕಷ್ಟು ನ್ಯೂನತೆ ಕಂಡು ಬಂದಲ್ಲಿ ಇದನ್ನು ನಮ್ಮ ಮಾಧ್ಯಮದ ಮುಖಾಂತರ ಈ ಸುದ್ದಿಯನ್ನು ಬಿತ್ತರಿಸುತ್ತೇನೆ.
ಹಾಗೆ ಈ ಹುದ್ದೆಗೆ ನೇಮಕ ಮಾಡಿದಂಥ ನಮ್ಮ ಸಂಪಾದಕರಿಗೂ ಹಾಗೂ ಕಾರ್ಯದರ್ಶಿಗಳಿಗೂ ಹಾಗೂ ಪ್ರತಿನಿಧಿಗಳಿಗೂ ನನ್ನ ವಂದನೆ ತಿಳಿಸುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.